ಈಗಾಗಲೇ ಮಹಾನಗರ ಪಾಲಿಕೆಗಳು 10 ಮಹಾನಗರ ಪಾಲಿಕೆ ಮತ್ತು BBMP ಸೇರಿದಂತೆ ಬೆಂಗಳೂರಿನಲ್ಲಿ ಸಾಂಕೇತಿಕವಾಗಿ ನಾವು ಒಂದು ದಿನದ ಮಟ್ಟಿಗೆ ಅಲ್ಲಿ ಪ್ರೊಟೆಸ್ಟ್ಗೆ ರಾಜ್ಯಾಧ್ಯಕ್ಷರು ಕರೆ ನೀಡಿದರು. ಈ ಹಿನ್ನೆಲೆಯಲ್ಲಿ ನಿನ್ನೆ ಕೂಡ ನಾವು ಅತ್ಯಂತ ಬೃಹತ್ ಮಟ್ಟದಲ್ಲಿ ಎಲ್ಲ ನೌಕರರು ಸೇರಿಕೊಂಡು ಅಲ್ಲಿ ಪ್ರತಿಭಟನೆ ಕೂಡ ಮಾಡಿದ್ವಿ. ಆದರೆ ಯಾವುದೇ ರೀತಿ ಸರ್ಕಾರದಿಂದ ಸ್ಪಂದನೆ ಆಗಲಿ ಯಾವುದೂ ಸಿಗದೇ ಇರೋದ ಕಾರಣ ರಾಜ್ಯಾಧ್ಯಕ್ಷರು ಏನು ಮಾಡಿದ್ದಾರೆ ಅಂತಂದರೆ 10 ಮಹಾನಗರ ಪಾಲಿಕೆಗಳು ಮೂಲಭೂತ ಸೌಕರ್ಯಗಳು ಎಸೆನ್ಷಿಯಲ್ ಸರ್ವಿಸಸ್ ಕೊಡ್ತಕ್ಕಂಥ ಏನು ಇಲಾಖೆ ಇದೆ ನಮ್ಮದು, ಅವೆಲ್ಲನೂ ಅನಿರ್ದಿಷ್ಟ ಅವಧಿಗೆ ಸ್ಥಗಿತಗೊಳಿಸಿ ಪ್ರತಿಭಟನೆ ಮಾಡಲು ನಮ್ಗೆ ಕರೆ ನೀಡಿದ್ದಾರೆ. ಅದರಂತೆ ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಘನತ್ಯಾಜ್ಯ ನಿರ್ವಹಣೆ ಆಗಲಿ, ಕಸ ವಿಲೇವಾರಿ ಆಗಲಿ ಮತ್ತು ಬೇರೆ ಯಾವುದೇ ಮೂಲಭೂತ ಸೌಕರ್ಯ, ಬರ್ತ್, ಡೆತ್ ಎಲ್ಲ ಸೌಕರ್ಯಗಳನ್ನು ಸ್ಥಗಿತಗೊಳಿಸಿ ಮಹಾನಗರ ಪಾಲಿಕೆ ನೌಕರರು ಎಲ್ಲರೂ ಒಗ್ಗಟ್ಟಿನಿಂದ ಇವತ್ತಿನ ದಿವಸ ಹೋರಾಟಕ್ಕನ್ನ ಧರಣಿಯನ್ನು ಕೂತಿದ್ದೀವಿ. ನಾವು ಯಾವುದೇ ರೀತಿ ಸರ್ಕಾರದ ವಿರುದ್ಧ ಆಗಲಿ ಇನ್ನೊಂದು ಮತ್ತೊಂದು ಯಾವುದೇ ರೀತಿಯನ್ನು ಕಾರ್ಯ ಇದು ಮಾಡ್ತಿಲ್ಲ. ನಮಗೆ ನ್ಯಾಯಯುತವಾಗಿ ಬೇಡಿಕೆ, ನಮ್ಮ ಮೂಲಭೂತವಾಗಿ ಬೇಕಾಗಿರ್ತಕ್ಕಂಥದ್ದು ಸರ್ಕಾರ ಬೇರೆ ಥರ ಬಿಂಬಿಸ್ತಿರ್ಬೋದು. ನಮಗೆ ಬೇಕಾಗಿರ್ತಕ್ಕಂಥ ವೇತನ ಏನಿದೆ, ವೇತನ ಈಗ ನಾವು ಕಳೆದ ವರ್ಷ ಬಿಡುಗಡೆ ಮಾಡಿದ ವೇತನದಲ್ಲಿ ಈಗ 3 ತಿಂಗಳು ವೇತನ ಕಡಿಮೆ ಬೀಳುತ್ತೆ. ಈಗ ನಾವು ಲೆಕ್ಕ ಹಾಕಿದರೆ ಈ ಫೈನಾನ್ಷಿಯಲ್ ಇಯರಲ್ಲಿ ಜನವರಿ, ಫೆಬ್ರವರಿ, ಮಾರ್ಚ್ದು 3 ತಿಂಗಳ ವೇತನವನ್ನು ನಾವು ಕಲಬುರಗಿ ಮಹಾನಗರ ಪಾಲಿಕೆಯ ಕಾರ್ಪೊರೇಷನ್ ಫಂಡಿಂದ ನೀಡಬೇಕಾಗುತ್ತೆ. ಆದರೆ ಡಿಮ್ಯಾಂಡ್ ಈಗ ಆಲ್ರೆಡಿ ಜಾಸ್ತಿ ಇದೆ, ನಮ್ಮದು ಎಕ್ಸ್ಪೆಂಡಿಚರ್ಕಿನ್ನ ಡಿಮ್ಯಾಂಡ್ ಕಮ್ಮಿ ಇದೆ. ಅದಕ್ಕೋಸ್ಕರ ಇಲ್ಲಿ ನಮಗೆ ವೇತನನ ಲೋಕಲ್ ಬಾಡಿಗಳು ಭರಿಸೋಕ್ಕಾಗೋದಿಲ್ಲ. ಅದಕ್ಕೆ ನೇರವಾಗಿ ನಮಗೆ SFCಯಿಂದ ವೇತನವನ್ನು ನೀಡಿದ್ದೇ ಆದಲ್ಲಿ ಸರ್ಕಾರಿ ನೌಕರರಿಗೆ ನಾವು ಏನು ಎಕ್ಸ್ಟ್ರಾ ಸ್ಯಾಲ್ರಿ ಕೇಳ್ತಿಲ್ಲ, ಬೇರೆ ಏನು ಬೆನಿಫಿಟ್ ಕೇಳ್ತಿಲ್ಲ. ಅದಲ್ಲದೆ ಸರ್ಕಾರಿ ನೌಕರರು 6 ಲಕ್ಷದಿಂದ 7 ಲಕ್ಷ ಸರ್ಕಾರಿ ರಾಜ್ಯ ಸರ್ಕಾರಿ ನೌಕರರಿಗೆ ಜ್ಯೋತಿ ಸಂಜೀವಿನಿ ವಿಸ್ತರಣೆ ಮಾಡ್ತೀರಾ, GPF, KGIDಗಳಂಥ ಸೌಲಭ್ಯಗಳನ್ನು ನೀಡ್ತೀರಾ, ಆರೋಗ್ಯ ಸಂಜೀವಿನಿಗಳನ್ನು ನೀಡ್ತೀರಾ. ನಾವು ಎಲ್ಲ 10 ULBಗಳು ಅಂದರೆ ಕಾರ್ಪೊರೇಷನ್ದವರು ಕೇವಲ 6ರಿಂದ 8 ಸಾವಿರ ನೌಕರರು ಇರ್ಬೋದು. ಅಷ್ಟು ಜನಕ್ಕೆ ಮಾತ್ರ ಯಾಕೆ ನೀವು ಇದು ಮಾಡ್ತಿಲ್ಲ? ಆಮೇಲೆ ಮಾರಣಾಂತಿಕ ಕಾಯಿಲೆಗಳಿಂದ ಬಳಲ್ತಿದ್ದಾರೆ ಎಷ್ಟೋ ಜನ ಪೌರ ಕಾರ್ಮಿಕರು, ಆರೋಗ್ಯ ನಿರೀಕ್ಷಕರು ತಮ್ಮ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ ಕೋವಿಡ್ ಅಂತ ಪರಿಸ್ಥಿತಿಗಳಲ್ಲಿ. ಯಾವುದೇ ಸರ್ಕಾರ ಆಗಲಿ ನಮಗೆ ನೆರವಿಗೆ ಬರಲಿಲ್ಲ. ನಮಗೆ ಆರೋಗ್ಯ ಸಂಜೀವಿನಿ ವಿಸ್ತರಣೆ ಮಾಡಿದಲ್ಲಿ ಯಾವುದೋ ಫ್ಯಾಮಿಲಿಯಲ್ಲಿ ತಂದೆ ತಾಯಿ ಹೆಂಡತಿ ಮಕ್ಕಳಿಗೆ ಏನಾದರೂ ಆದರೆ ನಾವು ಒಂದು ಸಲ ಹಾಸ್ಪಿಟಲಿಟಿ ಆದರೆ 2ರಿಂದ 4 ಲಕ್ಷ ಖರ್ಚಾಗುತ್ತೆ. ನಮ್ಮದು ಒಂದು ವರ್ಷದ ಏನು ಉಳಿತಾಯ ಇರುತ್ತೆ ಅದು ಫುಲ್ ಎಲ್ಲ ಹಾಸ್ಪಿಟಲಿಗೆ ಹೋಗುತ್ತೆ. ಒಬ್ಬ ಸರ್ಕಾರಿ ನೌಕರ ಎಲ್ಲನೂ ಅವನು ಆ ಒಂದು ವರ್ಷದನ್ನು ಕಳ್ಕೊಂಡು ಬಿಡಬೇಕಾಗುತ್ತೆ. ನಾವು ಹೆಚ್ಚಿಂದ ಏನೂ ಕೇಳ್ತಿಲ್ಲ, ಇರೋದು ವೇತನವನ್ನು ನಾವು SFCಯಿಂದ ಬಿಡುಗಡೆ ಮಾಡಿ ಅಷ್ಟೇ. ವೇತನ 7th pay ಏನು ಅನ್ವಯ ಆಗಿದೆ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ಅದು ಮಾತ್ರ ಕೊಡಿ, ಮತ್ತು ಆರೋಗ್ಯದ ಬಗ್ಗೆ ಕೊಡಿ. C&Rದು ನಮಗೆ ಪ್ರತಿ 3 ವರ್ಷಕ್ಕೆ ಆಗಬೇಕಿತ್ತು, ಅದನ್ನು ಕೊಡಿ. ಇಷ್ಟೇ ಕೇಳ್ತಿರೋದೇ ಹೊರತು ನಾವು ಯಾವುದೇ ರೀತಿ ಬೇರೆ ಥರದ್ದು ನಮಗೆ ಸೌಲಭ್ಯಗಳನ್ನು ಕೇಳ್ತಿಲ್ಲ.